ಯಾವ ಮಟನ್ ಸಾರು ಚಿಕನ್ ಸಾರಿಗೂ ಕಮ್ಮಿಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ಸ್ಮೆಲ್ ಮಾತ್ರ ಸೇಮ್ ಮಟನ್ ಸಾಂಬಾರು ಸ್ಮೆಲ್ ಇದ್ದಂಗೆ ಐತಿ ನೋಡಿ.
Hi hello, welcome to back my YouTube channel friends. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಸಾಂಬಾರು ಮಾಡಲು ಬೇಕಾಗಿರುವಂಥ ಸಾಮಗ್ರಿಗಳನ್ನು ತೋರಿಸ್ತೀನಿ ಬನ್ನಿ ನೋಡಿ. ನಾನು ಬಟಾಣಿ ತಗೊಂಡಿದ್ದೀನಿ, ನಂತರ ಸೋಯಾಬೀನ್ ಯೂಸ್ ಮಾಡ್ತಾಯಿದ್ದೀನಿ, 2 ಪೊಟ್ಯಾಟೊ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಮಸಾಲೆ ರುಬ್ಕೊಳ್ಳಿಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಆಮೇಲೆ ನೋಡಿ ಬೆಳ್ಳುಳ್ಳಿ ಬಿಡಿಸಿಟ್ಕೊತಿದ್ದೀನಿ, ಬೆಳ್ಳುಳ್ಳಿ ಬಿಡಿಸಿದ್ದೀನಿ, 2 ಟಮಾಟೊ ತೊಗೊಂಡಿದ್ದೀನಿ, ಆಮೇಲೆ ಕೊಬ್ಬರಿ ಒಂದು ಕಾಯಿಯಲ್ಲಿ ಒಂದು ಬಟ್ಲಲ್ಲಿ ಸ್ವಲ್ಪ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ, ನಂತರ ಕೊತ್ತಂಬರಿ ಸೊಪ್ಪು, ಕಾಳು ಮೆಣಸು, ನಂತರ ಚಕ್ಕೆ ತೊಗೊಂಡಿದ್ದೀನಿ ನೋಡಿ, ಚಕ್ಕೆನ ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನೆಲ್ಲದನ್ನು ನಾನೇನು ಮಾಡ್ತೀನಿ ಈಗ ಮಿಕ್ಸಿ ಬೌಲಲ್ಲಿ ಹಾಕಿ ಮಿಕ್ಸಿ ಮಾಡ್ತೀನಿ ಬನ್ನಿ. ಮೊದಲಿಗೆ ಒಂದು ಈರುಳ್ಳಿ, ಮತ್ತು ಬೆಳ್ಳುಳ್ಳಿ, ಕೊಬ್ಬರಿ, ಈಗ ಚಿಕ್ಕ ಬಟ್ಲು ಏನಕ್ಕೆ ತೊಗೊಂಡಿರ ಅಂದರೆ ಅದು ಬೇಗನೆ ರುಬ್ಬುತ್ತೆ ಮತ್ತು ತುಂಬ ನುಣ್ಣಗೆ ಆಗುತ್ತೆ. ಅದರಿಂದ ನಾನು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ದೊಡ್ಡ ಬೌಲ್ ಅಷ್ಟೊಂದು ಶಾರ್ಪ್ ಇಲ್ಲ, ಅದರಿಂದ ನಾನು ಚಿಕ್ಕ ಬೌಲ್ ಶಾರ್ಪ್ ಇರೋದ್ರಿಂದ ಇದರಲ್ಲಿ ಎಷ್ಟು ಬರುತ್ತೆ ಅಷ್ಟನ್ನು ಫಸ್ಟು ಮಿಕ್ಸಿ ಮಾಡ್ಕೊತೀನಿ, ನಂತರ ಟೊಮಾಟೊ ಹಾಕ್ತೀನಿ ಅದಕ್ಕೆ. ಈಗ ಇದನ್ನು ರುಬ್ಕೊಂಡಿದ್ದೀನಿ ನೋಡಿ, ಎಷ್ಟು ಗ್ರೀನ್ ಆಗಿದೆ. ಇದಕ್ಕೆ ನಾನು ಟೊಮಾಟೊ ಬೇಯಿಸ್ತೀನಿ. ಬೌಲಲ್ಲಿ ಜಾಗ ಇದೆ, ಅದರಿಂದ ಟೊಮಾಟೊ ಹಾಕಿದರೆ ಕರೆಕ್ಟಾಗುತ್ತೆ. ಇದನ್ನು ಹಾಕಿಬಿಟ್ಟು ರುಬ್ತೀನಿ ನೋಡಿ ಫ್ರೆಂಡ್ಸ್. ಈಗ ಮಿಕ್ಸಿ ಮಾಡಿದ್ದೀನಿ ಇದನ್ನು. ಈಗ ನಾವು ಒಗ್ಗರಣೆ ಮಾಡೋಣ ಬನ್ನಿ. ಫಸ್ಟು ಅದಕ್ಕಿಂತ ಮುಂಚೆ ಆಲೂಗಡ್ಡೆನ ಹೆಚ್ಕೊತೀನಿ. ಈಗ ನಾನು ಇದನ್ನು ಹೆಚ್ಚ್ತೀನಿ. ನೋಡಿ, ಇಷ್ಟಿಷ್ಟು ಸಾಕು. ತೀರಾ ತೆಳ್ಳಗಿದ್ರೆ ಅದು ಸಾಂಬಾರಲ್ಲೇ ಎಲ್ಲ ಮೆತ್ತಗಾಗ್ಬಿಡುತ್ತೆ, ಅದರಿಂದ ಇಷ್ಟಿಷ್ಟು ಪೀಸ್ ಸಾಕು.
ನನ್ನ ಮಗಗೆ ಮತ್ತು ಮಗಳಿಗೆ ಆಲೂಗಡ್ಡೆ ಅಂದರೆ ತುಂಬಾ ಇಷ್ಟ. ಆಲೂಗಡ್ಡೆ ಪಲ್ಯ ಮಾಡಿದಾಗ ಅವ್ರು ಜಾಸ್ತಿ ತಿಂತಾರೆ. ಮತ್ತು ಸಾಂಬಾರಲ್ಲೂ ಅಷ್ಟೇ, ರೈಸ್ ಬಾತ್ ಮಾಡಿದಾಗ ಜಾಸ್ತಿ ಆಲೂಗಡ್ಡೆ ಯೂಸ್ ಮಾಡ್ತೀನಿ ನಾನು. ಸಾಂಬಾರು ಮಾಡಿದಾಗೂ ಆಲೂಗಡ್ಡೆನ ಯೂಸ್ ಮಾಡ್ತೀನಿ ಜಾಸ್ತಿ ಅವ್ರಿಗೋಸ್ಕರ. ಫ್ರೆಂಡ್ಸ್, ಈಗ ಶ್ರಾವಣ ಅಲ್ವಾ, ಶ್ರಾವಣದಲ್ಲಿ ಚಿಕನ್ ಏನಾದರೂ ತಿನ್ನಬೇಕಂತ ಅನಿಸ್ತಿದ್ರೆ ಈ ಸಾಂಬಾರು ಮಾಡ್ಕೊಂಡು ತಿನ್ನಿ. ತುಂಬ ಚಿಕನ್ ಸಾಂಬಾರು ಇದ್ದಂಗೆ ಇರುತ್ತೆ ಟೇಸ್ಟ್. ನಾನು ಯಾವ ಥರ ಮಾಡ್ತೀನಂತ ನಿಮಗೆ ತೋರಿಸ್ತೀನಿ. ಎಲ್ಲರೂ ಮಾಡ್ಬೋದು, ಬಟ್ ನನ್ನ ಸ್ಟೈಲಲ್ಲಿ ನಾನು ಯಾವ ಥರ ಮಾಡ್ತೀನಂತ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಈಗ ಇದು ಆಯಿತು. ನಂತರ ಒಂದು ಈರುಳ್ಳಿನ ಹೆಚ್ಕೊಳ್ಳೋಣ. ಈರುಳ್ಳಿ ಬಂದುಬಿಟ್ಟು ಒಗ್ಗರಣೆ ಮಾಡಲಿಕ್ಕೆ ಈರುಳ್ಳಿ ಯೂಸ್ ಮಾಡ್ತಾಯಿರೋದು. ನಿಜ ಫ್ರೆಂಡ್ಸ್, ಇದು ಸೇಮ್ ಚಿಕನ್ ಸಾಂಬಾರು ಹೇಗಿರುತ್ತೆ ಹಾಗೆ ನಾನು ಚಿಕನ್ ಮಸಾಲ ಕೂಡ ಇದಕ್ಕೆ ಯೂಸ್ ಮಾಡ್ತೀನಿ. ಈಗ ಶ್ರಾವಣ ಯಾರೆಲ್ಲ ಚಿಕನ್ ತಿನ್ನಬೇಕಂತ ಅನಿಸ್ತಿದ್ರೆ ಪ್ರತಿಯೊಬ್ಬರು ಕೂಡ ಈ ಸಾಂಬಾರನ್ನ ಮಾಡಿಕೊಂಡು ತಿನ್ಬೋದು. ಇದಕ್ಕೆ ಸೋಯಾಬೀನ್ ಬೇರೆ ಯೂಸ್ ಮಾಡ್ತೀನಲ್ಲ, ಅದು ಚಿಕನ್ ತಿಂದಷ್ಟೇ ಆಗುತ್ತೆ. ಈರುಳ್ಳಿ ಚಿಕ್ಕವು ಇರಲಿಲ್ಲ, ದಪ್ಪ ಇರೋದ್ರಿಂದ ದಪ್ಪ ಈರುಳ್ಳಿನೇ ಯೂಸ್ ಮಾಡಿದೆ, ಅಷ್ಟು ಹಾಕ್ತೀನಿ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಸೋಯಾಬೀನ್ನ ನಾನು ನೆನೆಸಿಟ್ಟಿದ್ದೀನಿ, ಈ ಥರ ಇದೆ. ಮತ್ತು ಬಟಾಣಿ ಕಾಳನ್ನು ಕೂಡ ನೆನೆಸಿಟ್ಟಿದ್ದೀನಿ. ಆಲೂಗಡ್ಡೆ, ಬಟಾಣಿ ಕಾಳು ಮತ್ತು ಸೋಯಾಬೀನ್ ಮೂರನ್ನು ಮಿಕ್ಸ್ ಮಾಡಿಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ ಇವತ್ತು. ರೊಟ್ಟಿ ಜೊತೆಗೆ ಮತ್ತು ಅನ್ನದ ಜೊತೆಗೂ ಆಗುತ್ತೆ. ಹಾಗೆ ಮುದ್ದೆ ಕೂಡ ತಿನ್ನೋರು ಮುದ್ದೆಯಲ್ಲೂ ಕೂಡ ತಿನ್ಬೋದು. ಇದು ಮುದ್ದೆಗೆ ತುಂಬಾ ಬೆಸ್ಟ್ ಸಾಂಬಾರು ಇದು. ಬನ್ನಿ ಈಗ ಯಾವ ರೀತಿ ಮಾಡ್ತೀನಂತ ನಿಮಗೆ ತೋರಿಸ್ತೀನಿ. ಸ್ಟವ್ ಮೇಲೆ ಈಗ ನಾನು ಕುಕ್ಕರ್ನ ಇಟ್ಟಿದ್ದೀನಿ, ಗ್ಯಾಸ್ ಹಚ್ತಾ ಇದ್ದೀನಿ. ಕುಕ್ಕರಲ್ಲಿ ಎಣ್ಣೆನ ಬಿಡ್ತಾ ಇದ್ದೀನಿ. ನಾನು ಸನ್ಫ್ಲವರ್ ಆಯಿಲ್ ಯೂಸ್ ಮಾಡೋದು ನೋಡಿ, ಇಷ್ಟು ಸಾಕು. ಈಗ ನೋಡಿ ಎಣ್ಣೆ ಕಾದಿದೆ. ನಾನು ಎಣ್ಣೆಯಲ್ಲಿ ಇದು ಈಗ ಎಣ್ಣೆ ಕಾದಿದೆ. ಎಣ್ಣೆಯಲ್ಲಿ ನಾನು ಸಾಸಿವೆ ಮತ್ತು ಕರಿಬೇವನ್ನ ಹಾಕಲ್ಲ, ಯಾಕಂದರೆ ಮಸಾಲೆ ಸಾಂಬಾರು ಮಾಡಿದರೆ ನಾನು ಅದನ್ನು ಯೂಸ್ ಮಾಡಲ್ಲ. ಬೇಳೆ ಸಾಂಬಾರಿಗೆ ಮತ್ತು ಟಿಫನ್ಸ್ಗಳಿಗೆ ಮಾತ್ರ ನಾನು ಕರಿಬೇವನ್ನ ಯೂಸ್ ಮಾಡೋದು. ಈಗ ನಾನು ಇದಕ್ಕೆ ಈರುಳ್ಳಿ ಹಾಕ್ತೀನಿ.
ಈರುಳ್ಳಿ ಚೆನ್ನಾಗಿ ಬೇಯಬೇಕು, ಗೋಲ್ಡನ್ ಕಲರ್ ಬರಬೇಕು, ಆ ಥರ ಬೇಯಬೇಕು. ಗೋಲ್ಡನ್ ಕಲರ್ ಅಂದರೆ ಬ್ರೌನ್ ಕಲರ್ ಬಂದರೆ ಸಾಕು. ಈಗ ಇದು ಬ್ರೌನ್ ಕಲರ್ ಬಂದಿದೆ ನೋಡಿ ಈರುಳ್ಳಿ. ಇದಕ್ಕೆ ನಾನು ಬಟಾಣಿ ಕಾಳನ್ನು ಹಾಕ್ತೀನಿ. ನಂತರ ಆಲೂಗಡ್ಡೆನ ಹಾಕ್ತೀನಿ. ಇದು ಎಣ್ಣೆಯಲ್ಲಿ 1 ಮಿನಿಟ್ ಅಷ್ಟು ಫ್ರೈ ಆಗಬೇಕು ಫ್ರೆಂಡ್ಸ್. ಈಗ ಅದು ಫ್ರೈ ಆಗಿದೆ, 1 ಮಿನಿಟ್ ಆಯಿತು. ನೆಕ್ಸ್ಟ್ ನಾನು ಸೋಯಾಬೀನ್ನ ಹಾಕ್ತಾ ಇದ್ದೀನಿ ನೋಡಿ. ಸೋಯಾಬೀನನ್ನು ನೆನೆಸಿದ ಮೇಲೆ ಅದನ್ನು ತೆಗಿಬೇಕಾದ್ರೆ ನೀಟಾಗಿ ನೀರನ್ನು ಹಿಂಡ್ಕೋಬೇಕು. ಹಿಂಡ್ಕೊಂಬಿಟ್ಟು ತೆಗೆದು ಸಾಂಬಾರಿಗೆ ಹಾಕಬೇಕು ಹೀಗೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನಾವು ಎಷ್ಟು ಸಾಂಬಾರು ಮಾಡ್ತೀವಿ ಅಷ್ಟು ಸಾಂಬಾರಿಗೆ ನಮ್ಗೆ ಹಾಕಬೇಕು, ಅಭ್ಯಾಸ ಇರುತ್ತಲ್ವ ಎಷ್ಟು ಹಾಕ್ತೀವಂತ, ಎಷ್ಟಕ್ಕೆ ಎಷ್ಟು ಹಾಕಬೇಕು ಅಂತ. ನಾನು ಜಾಸ್ತಿ ಮಾಡ್ತಾ ಇರೋದ್ರಿಂದ 2 ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನಂತರ 1 ಸ್ಪೂನ್ ಧನಿಯಾ ಪುಡಿ, ಇನ್ನು ಸ್ವಲ್ಪ ಮಾಡೋಣ, ಸ್ವಲ್ಪ ಹಾಕ್ತಾಯಿದ್ದೀನಿ. ನಂತರ ಚಿಟಿಕೆಯಷ್ಟು ಅರಿಶಿಣ, 2 ಸ್ಪೂನಷ್ಟು ಖಾರದ ಪುಡಿ. ನೀವು ಎಷ್ಟು ಖಾರ ಯಾವ ಥರ ತಿಂತೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ನಾನು ಖಾರ 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಗ ಇದನ್ನು ನೀಟಾಗಿ ಕಲಿಸ್ಬೇಕು ಹೀಗೆ.
ನೋಡಿ, ಫುಲ್ ಡ್ರೈ ಆಯಿತು ಇದು ಎಣ್ಣೆಯಲ್ಲಿ. ಕಾಳು ಜೊತೆಗೆ ಮತ್ತು ಆಲೂಗಡ್ಡೆ ಸೋಯಾಬೀನ್ ಜೊತೆಗೆ ನೀಟಾಗಿ ಬೆರೆಸ್ಬೇಕಿದು. ಬೆರೆಸಿದ್ರೇ ರುಚಿ ಬರುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ ತಿನ್ನಬೇಕಾದ್ರೆ. ಇದೆಲ್ಲ ಮಿಕ್ಸ್ ಆದಮೇಲೆ ನೋಡಿ ಆಗಿದೆ. ಇದಕ್ಕೆ ನಾವು ರುಬ್ಬಿಟ್ಟಿರ್ತಿದ್ವಲ್ಲ, ಈಗ ನಾನು ಇದಕ್ಕೆ ನಾನು ಈಗ ರುಬ್ಬಿಟ್ಟ ಮಿಶ್ರಣ ಇದಕ್ಕೆ ನಾನು ರುಬ್ಬಿಟ್ಟಿದ್ದ ಮಸಾಲೆಯನ್ನು ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಬೆರೆಸ್ಕೋಬೇಕು. ನೋಡಿ ಆಗಿದೆ ಇದು. ಇದಕ್ಕೆ ನಾನು ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ತೀನಿ. ನಿಮಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ಹಾಕ್ಬೋದು. ಇನ್ನೂ ಸ್ವಲ್ಪ ನೀರು ಹಾಕಬೇಕು. ಇದು ಬೆಂದಾದಮೇಲೆ ತುಂಬಾ ಗಟ್ಟಿ ಆಗಿಬಿಡುತ್ತೆ, ಅದರಿಂದ ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಈಗ ಇಷ್ಟು ನೀರನ್ನು ಹಾಕಿದ್ದೀನಿ. ನೀವು ಏನಾದರೂ ನಾನು ಕುಕ್ಕರಲ್ಲಿ ಮಾಡಲ್ಲ ಅಂತ ಅಂದರೆ, ಡೈರೆಕ್ಟಾಗಿ ಮಾಡ್ತೀನಿ ಅಂತ ಅಂದರೆ, ನೀವು ಅದು ಬಟಾಣಿ ಕಾಳು ಮತ್ತು ಆಲೂಗಡ್ಡೆನ ಚೆನ್ನಾಗಿ ಫಸ್ಟು ಕುಕ್ಕರಲ್ಲಿ ಬೇಯಿಸ್ಕೊಳ್ಳಿ. ನಂತರ ಒಗ್ಗರಣೆ ಹಾಕಿ, ಇದೇ ಸೇಮ್ ಮಸಾಲ ಹಾಕಿ. ಈಗ ಇದು ಬೇಯಬೇಕು. ಇದಕ್ಕೆ ನಾನು ಕುಕ್ಕರ್ ಮುಚ್ಚಳ ಹಾಕೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ನೋಡಿ ಚಿಕನ್ ಮಸಾಲಾನ ಹಾಕ್ತಾಯಿದ್ದೀನಿ. ಆಚಿ ಚಿಕನ್ ಮಸಾಲ ಸ್ವಲ್ಪನೇ ಹಾಕಿ, ಜಾಸ್ತಿ ಏನು ಬೇಡ. ಒಂದು ಪಾಕೆಟಲ್ಲಿ ಅರ್ಧ ಪಾಕೆಟ್ ಹಾಕಿ ಬೆರೆಸಿದ ನಂತರ ನಾವು ಕುಕ್ಕರ್ ಮುಚ್ಚಳನ ಮುಚ್ತೀನಿ. ನೋಡಿ, ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ. ಈಗ ಇದನ್ನು 3 ವಿಸಲ್ ಬಂದರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಯಾವ ಮಟನ್ ಸಾರು ಚಿಕನ್ ಸಾರಿಗೂ ಕಮ್ಮಿಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ಸ್ಮೆಲ್ ಮಾತ್ರ ಸೇಮ್ ಮಟನ್ ಸಾಂಬಾರು ಸ್ಮೆಲ್ ಇದ್ದಂಗೆ ಐತಿ ನೋಡಿ. ನೋಡಿ, ಸೋಯಾಬೀನ್ನ ಚಿಕನ್ ಅಂದ್ಕೊಂಡು ತಿನ್ನಿ, ಸೇಮ್ ಚಿಕನ್ ಸಾಂಬಾರು ಅನಿಸುತ್ತೆ.